ಶ್ರೀ ಶಿವಯೋಗಿ ಸಿದ್ದೇಶ್ವರರ ಒಂದು ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ತಮ್ಮೆಲ್ಲರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಕರ್ತರಿಗೂ ಹಾಗೂ ಇಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೂ, ಟಿ ವಿ ಮಾಧ್ಯಮದವ್ರಿಗೂ ಎಲ್ಲರಿಗೂ ಸ್ವಾಗತ ಬಯಸಿ ಹಾಗೂ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವ ನಮ್ಮ ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷರು ಹಾಗೂ ನಗರದ ಜನಪ್ರಿಯ ಶಾಸಕರಾದಂಥ ಬಸವಗೌಡ ಪಾಟೀಲ್ರಿಗೂ ಸ್ವಾಗತ ಬಯಸಿ, ನಮ್ಮೆಲ್ಲ ನಗರ ನಗರದ ಎಲ್ಲ ವಿಜಯಪುರ ಮತ್ತು ನಮ್ಮ ಜಾತ್ರಾ ಕಮಿಟಿಯ ಅಧ್ಯಕ್ಷ ಅಂತ ಗುರು ಗಚ್ಚಿಮಠರಿಗೂ, ಎಸ್ ಎಂ ಪಾಟೀಲ್ರಿಗೂ, ಅಮೃತ್ ದೋಸ್ನಿವಾರ್ಗೂ, ರಾಜಶೇಖರ್ ಮೈಗಿಮಠರಿಗೂ ಹಾಗೂ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಯವರು, ಸಿದ್ದೇಶ್ವರ ಸಂಸ್ಥೆಯ ಎಲ್ಲ ನಿರ್ದೇಶಕ ಮಂಡಳಿಯವರು ಹಾಗೂ ನಮ್ಮ ನಗರ ನಗರದ ಕಾರ್ಪೊರೇಷನ್ದ ಎಲ್ಲ ಸದಸ್ಯರು ಅದಾರ, ಅವ್ರಿಗೆ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀವಿ. ಇಲ್ಲಿ ಬಂದಂಥ ಪತ್ರಕರ್ತರು ಕ ಪತ್ರಕರ್ತರಿಗೆ ಹಾಗೂ ಎಲ್ಲ ವ್ಯಾಪಾರಸ್ಥ ಬಂದರು ಹುಬ್ಬಳ್ಳಿ ಹೋದವರು ಮತ್ತು ನಮ್ಮ ನಂದಿಕೋಲ್ಪಟ್ಟುಗಳು ಎಲ್ಲ ಸಮಿತಿಯ ಪದಾಧಿಕಾರಿಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲ ಇದ್ದೀರಿ. ತಮ್ಮೆಲ್ಲರಿಗೂ ಸಿದ್ದೇಶ್ವರ ಸಂಸ್ಥೆ ವತಿಯಿಂದ ಮತ್ತು ಜಾತ್ರಾ ಮಹೋತ್ಸವ ವತಿಯಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಪ್ರತಿ ಸಲದಂತೆ ಈ ಸಲವಾದರೂ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಅಡಿಯಲ್ಲಿ ನಡೀತಿರುವಂಥ ಶಿವಯೋಗಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಒಂದು ಉತ್ಸವ ಅತಿ ವಿಜೃಂಭಣೆಯಿಂದ ಜರುಗಲಿಕ್ಕೆ ಈಗಾಗಲೇ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಅಂದರೆ ಪೂರ್ವಭಾವಿಯಾಗಿ ಸಭೆ ಕರೆದು ಆ ಸಭೆಯಲ್ಲಿ ಅನೇಕ ಒಂದು ಜಾತ್ರಾ ಉತ್ಸವ ವಿಶೇಷ ಆಗಲಿಕ್ಕೆ ಅನೇಕ ಉಪಸಮಿತಿಗಳನ್ನು ನಾವು ಸಿದ್ದೇಶ್ವರ ಸಂಸ್ಥೆಯವರು, ಜಾತ್ರಾ ಕಮಿಟಿಯವರು ಕೂಡ್ಕೊಂಡು ಮಾಡಿದ್ದೇವೆ. ಆ ಪ್ರಕಾರವಾಗಿ ಈ ಒಂದು ಜಾತ್ರೆಯ ಎಲ್ಲ ಉಪಸಮಿತಿಯ ಸದಸ್ಯರುಗಳು ತಮ್ಮ ಕರ್ತವ್ಯವನ್ನು ನಿವಾರಣೆ ಮಾಡಿದ್ದಾರೆ. ಈಗ ನಮ್ಮ ಸಿದ್ದೇಶ್ವರ ಸಂಸ್ಥೆ ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿ ಇವತ್ತಿನ ದಿವಸ ನಾವು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹದಿನೆಂಟುನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿ ಈಗ ಒಂದೂರ ಇಪ್ಪತ್ತ ಎಂಟನೇ ವರ್ಷದಲ್ಲಿ ನಾವು ಪಾದಾರ್ಪಣೆ ಮಾಡಿದ್ದೇವೆ. ಅದಂತೆ ಹತ್ತೊಂಬತ್ತು ನೂರ ಹದಿನೆಂಟನೇ ಇಸ್ವಿಯಲ್ಲಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಆಯಿತು. ಹತ್ತೊಂಬತ್ತು ನೂರ ಹದಿನೆಂಟನೇ ಇಸ್ವಿಯಲ್ಲಿ ನಾವು ಪ್ರಾರಂಭ ಆಯಿತು. ಈಗ ನಾವು ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಶತಮಾನೋತ್ಸವ ಆಚರಣೆ ಮಾಡಿದೆವು. ಈಗ ಒಂದೂರ ಎಂಟನೇ ವರ್ಷದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಒಂದು ಈಗ ಅಂದ ಕಾರ್ಯಕ್ರಮದ ಸವಿಸ್ತಾರವಾಗಿ ಅಂದ ಮಾಹಿತಿ ತಮಗೆ ಗೊತ್ತಿದೆ.
ನಾಳಿನ ದಿವಸ ಅಂದರೆ ರವಿವಾರ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಸಮಯ ಸಾಯಂಕಾಲ ಆರು ಗಂಟೆಗೆ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಏನು ಗೋಮಾತೆ ಪೂಜೆಯೊಂದಿಗೆ ನಂದಿ ಧ್ವಜಗಳ ಪೂಜೆ ಮಾಡಿದ ನಂತರ ನಮ್ಮ ನಂದಿ ಕೋಲುಗಳು ನೇರವಾಗಿ ಅಂತ ಅಟಲ್.
ಒಂದು ನೂರ ಒಂಬತ್ತು. ನಮ್ಮ ಸಿದ್ದೇಶ್ವರ ಸಂಸ್ಥೆ ಚೇರ್ಮನ್ರು ಜಾತ್ರೆ ಏನೇನು ಚಟುವಟಿಕೆ ಆಗ್ತಾವು ಮತ್ತು ಏನೇನು ವಿಶೇಷವಾಗಿ ನೂರ ಒಂಬತ್ತನೆಯ ಸಿದ್ದೇಶ್ವರ ಜಾತ್ರಾ ಒಂದು
ಎಂಟು ಬಂದರೆ.
ಸ್ವಲ್ಪ ಈಗ ದೇಸಾಯರಿಗೆ ಹೇಳೋದು. ಅದಕ್ಕೆ ಒಂದೂರ ಒಂಬತ್ತಲ್ಲಿ ಒಂದೂರ ಒಂಬತ್ತು ಜಾತ್ರೆ ವ್ಯವಸ್ಥಿತವಾಗಿ ನಡೆದರ ಸಲುವಾಗಿ ಈಗಾಗಲೇ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ನಮ್ಮ ಚೇರ್ಮನ್ರು ಈಗಾಗಲೇ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಜಾತ್ರಾ ಕಮಿಟಿಯ ಚೇರ್ಮನ್ರು ನಮ್ಮ ಗುರು ಗಚ್ಚಿನ ಮಠರು ಮತ್ತು ಅವರೆಲ್ಲ ಕಮಿಟಿ ಇದಕ್ಕಾಗಿ ಪ್ರತ್ಯೇಕವಾದ ಒಂದು ಕಮಿಟಿ ಇರ್ತದೆ. ಅದನ್ನೆಲ್ಲ ಜಾತ್ರಾ ಕಮಿಟಿಯವರು ಪೂರ್ತಿ ಜಾತ್ರೆ ನಡೆಸಿಕೊಡುವಂಥ ಜವಾಬ್ದಾರಿ ಅವ್ರದ್ದಿರ್ತದೆ. ಸಿದ್ದೇಶ್ವರ ಸಂಸ್ಥೆ ನಮ್ಮ ಆಡಳಿತ ಮಂಡಳಿಯವರು ಅವ್ರಿಗೆಲ್ಲ ರೀತಿ ಸಹಕಾರ ಕೊಟ್ಟು ಏನೇನು ಸಂಪನ್ಮೂಲಗಳು ಬೇಕು ಮತ್ತು ಯಾವ ರೀತಿ ವ್ಯವಸ್ಥೆ ಬೇಕು, ನಮ್ಮೇನು ಜ ಸಂಕ್ರಮಣ ಜಾತ್ರಾ ಮಹೋತ್ಸವ ಕಮಿಟಿಯವ್ರು ಏನು ಹೇಳ್ತಾರೆ ಅದರಂತೆ ಎಲ್ಲ ವ್ಯವಸ್ಥೆನ ಎಲ್ಲರೂ ಕೂಡಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಒಂದು ಪ್ರಸಿದ್ಧವಾದಂಥ ಜಾತ್ರೆ. ಆದ್ರೆ ದುರ್ದೈವ ಏನಾಗಿದೆ ಅಂದರೆ ಇತ್ತಿತ್ತಲಾಗಿ ಗೋ ಸಂಪತ್ತು ಕಡಿಮೆ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ಜಾನುವಾರುಗಳು ಕಳೆದ ಸಲ ನಾವು ನೋಡಿದ್ರೆ ಅಲ್ಲಿ ಭಾಳ ಭಾಳ ಅತಿ ಕಡಿಮೆ ಇವತ್ತು ಜಾನುವಾರುಗಳು ಬರ್ತಾ ಇರುವುದು ಮತ್ತು ಅದು ಭಾಳ ವಿಶೇಷ ಇತ್ತು ಒಂದು ಕಾಲದಲ್ಲಿ ಈ ಗೋ ಸ ಗೋ ಒಂದು ದನಗಳ ಜಾತ್ರೆ. ಅದು ಸ್ವಲ್ಪ ಯಾಕೋ ಇತ್ತಿತ್ತಲಾಗಿ ಎಲ್ಲ ಯಾಂತ್ರೀಕರಣ ಆಗಿದ್ದರಿಂದ ಯಾರು ಕೆಲವೊಂದು ರೈತರು ಭಾಳ ಹುರುಪಿನಿಂದ ಬಹಳಷ್ಟು ಪರಿಶ್ರಮ ಪಟ್ಟು ಇವತ್ತು ಈ ಒಂದು ದನಗಳನ್ನು ಸಾಕ್ತಾರೆ. ಅದಕ್ಕೆಲ್ಲ ಪ್ರೋತ್ಸಾಹ ರೀತಿಯಿಂದ ನಾವು ಎಲ್ಲರೂ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ಒಳ್ಳೆಯ ಆಕಳಿಗೆ ನಾವು ಒಂದು ತೊಲಿ ಬಂಗಾರ ಕೊಡ್ತೀವಿ. ಬಿ I D ಅಸೋಸಿಯೇಷನ್ದವರು ಅವರು ಒಂದು ತುಲಿ ಕೊಡ್ತಾರೆ, ಡಿ ಸಿ ಸಿ ಬ್ಯಾಂಕ್ ಬಿಜಾಪುರ ಅವರು ಒಂದು ತುಲಿ ಕೊಡ್ತಾರೆ, ಮರ್ಚೆಂಟ್ ಅಸೋಸಿಯೇಷನ್ದವ್ರು ಕೊಡ್ತಾರೆ ಇಪ್ಪತ್ತೈದು ಸಾವಿರ ಅಂದರೆ. ಈ ರೀತಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಇವತ್ತು ಮೊದಲು ನಮ್ಮಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತಿರ್ಲಿಲ್ಲ ಬಂದಂಥ ಭಕ್ತಾದಿಗಳಿಗೆ, ಜನರಿಗೆ. ಈಗ ಅನೇಕ ದಾನಿಗಳು ಮುಂದೆ ಬಂದು ಅವರು ಸಹ ಸುಮಾರು ಎಷ್ಟು ಮಂದಿ ಅದಾರ ಹೆಸರು ಹೇಳ್ರಿ ನಾಳೆ ಅಮೃತ್ ಉಸ್ನೇವಾಲ್ ಅವರು, ಹನ್ನೆರಡನೇ ತಾರೀಕಿಗೆ ನಾ ಯಾರು ಪುಟ್ಟು ಸಾವಳಗಿ ಬಾಂಡ್ ರೈಟ್ರು, ಅಲ್ಲಿಂದ ಹದಿಮೂರನೇ ತಾರೀಕಿಗೆ ಅನಿಲ್ ಅವಳೆ ಭಗೀರಥ ಡೆವಲಪರ್ಸ್ ಅವರು, ಅರುಣ್ ಹುಂಡೇಕಾರ್ ಅವರು ಹದಿನೈದನೇ ತಾರೀಕಿಗೆ, ಹದಿನ ನಮ್ಮ ಇಪ್ಪತ್ತು ಇಪ್ಪ ಹದಿನೈದನೇ ತಾರೀಕಿಗೆ ನಮ್ಮ ಗುರು ಗುರು ಗಚ್ಚಿನ ಮಠ ಅವರು, ಸಿದ್ದೇಶ್ವರ ಬ್ಯಾಂಕ್ ನಿರ್ದೇಶಕರು ಮತ್ತು ಜಾತ್ರಾ ಸಮಿತಿಯ ಅಧ್ಯಕ್ಷರು. ಅದರ ಜೊತೆಗೆ ರಾತ್ರಿ ಅಲ್ಲೇ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಮಲ್ಲಿಕಾರ್ಜುನ ತೇಲಿ ಅಂತೇಳಿ ನಮ್ಮ ಸಿದ್ದೇಶ್ವರ ಪ್ರತಿ ವರ್ಷ ಶ್ರೀಶೈಲಕ್ಕೆ ಹೋಗುವಂಥ ಒಂದು ಯಾತ್ರಾ ಕಮಿಟಿಯವರು, ಪಾದಯಾತ್ರಾ ಕಮಿಟಿಯವರು ಮಾಡ್ತಾರೆ. ಮತ್ತು ಕೊನೆಯ ದಿವಸ ಅಂದರೆ ಇಪ್ಪತ್ತನೇ ತಾರೀಕಿಗೆ ಕೊನೆಯ ಸಮಾರೋಪ ಇದ್ದಂಗೆ, ಅದಕ್ಕೆ ಕಪಡ ಇಳಿಸೋದು ಅಂತೇಳಿ ಮರಾಠಿ ಒಳಗೆ ಹೇಳ್ತಾರೆ. ಕನ್ನಡದಾಗ ನಾವು ಅದನ್ನು ಏನು ಇದಕ್ಕೆ ಅಲಂಕಾರ ಮಾಡಿರ್ತೀವಲ್ಲ, ನಂದಿ ಕೋಲಕ್ಕೆ ಎಲ್ಲ ಆ ಅಲಂಕಾರ ತೆಗೆದು ಮತ್ತೆ ಅದ್ರ ಸ್ಥಾನಕ್ಕೆ ಉಪಯೋಗಿಸುವಂಥದ್ದು ಒಂದು ಕಾರ್ಯಕ್ರಮ ಆಗ್ತದೆ. ಅವತ್ತು ಸುಮಾರು ಒಂದು ಎಂಟತ್ತು ಸಾವಿರ ಮಂದಿ ಏನು ಪ್ರಸಾದ ತಗೋತಾರೆ. ಅದರದ್ದು ನಮ್ಮ ಸಾಹೇಬಣ್ಣ ಬೋಯಿಯವರು ಮಹಾದಾನಿಗಳು, ಬಿಜಾಪುರದ ಸಿದ್ದೇಶ್ವರ ಬ್ಯಾಂಕಿನ ನಿರ್ದೇಶಕರು, ಅವರು ಸುಮಾರು ಎಲ್ಲ ರೀತಿ ಅಂದರೆ ಇದು ಒಂದು ದಿವಸದ ಪ್ರಸಾದ ಅಂದರೂ ಕಡಿಮೆ ಇಲ್ಲ, ಸುಮಾರು ಮೂರ್ನಾಲ್ಕು ಲಕ್ಷ ರೂಪಾಯಿದಷ್ಟು ಪ್ರಸಾದ ಆಗ್ತದೆ. ಯಾಕಂದರೆ ಇಡೀ ಜಾತ್ರೆಗೆ ಬಂದವರು ಮೊದಲ ಪದ್ಧತಿ ಇರಲಿಲ್ಲ. ನಾವು ಪ್ರಾರಂಭ ಮಾಡಿದಾಗ ಯಾರು ಕೊಡ್ತಾರೋ ಇಲ್ಲೋ ತರಿಸ್ತಿತ್ತು. ಈಗ ಎಲ್ಲರೂ ಇವತ್ತು ಪ್ರಸಾದದ ಸಲುವಾಗಿ ನಾವು ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಮಾಡ್ತಾ ಇದ್ದಾರೆ. ಅವರೆಲ್ಲ ದಾನಿಗಳಿಗೂ ನಾನು ಸಂಸ್ಥೆ ಅಧ್ಯಕ್ಷನಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೊಂದು ವಿಶೇಷ ಏನಂದರೆ, ಸಿದ್ದೇಶ್ವರ ಸಂಸ್ಥೆ ಇಷ್ಟು ಬೆಳೆದಿದೆಯಲ್ಲ, ಇವತ್ತು ಸಾರ್ವಜನಿಕ ಒಂದು ಇದರಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಭಾಳ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದ್ದೀವಿ. ಇವತ್ತು ಪ್ರಿ ಕೆ ಜಿದಿಂದ ನಾವು tenth, degree college, law college, ಅಲ್ಲಿಂದ ಈಗ ಅಗ್ರಿಕಲ್ಚರ್ ಕಾಲೇಜ್ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದೇ ರೀತಿ ಮೆಡಿಕಲ್ ಕಾಲೇಜ್ ಪ್ರಯತ್ನ ಮಾಡ್ತಾಯಿದ್ದೀವಿ, ವೆಟರ್ನರಿ ಕಾಲೇಜಿಗೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದರಿಂದ ನಮ್ಮ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹೊರಗೆ ಹೋಗೋದು. ಇವತ್ತು ಸಿದ್ಧಸಿರಿ ಲಾ ಕಾಲೇಜು ಒಂದು ಒಳ್ಳೆಯ ಲಾ ಕಾಲೇಜಾಗಿ ಇವತ್ತು ವಿಜಯಪುರದಲ್ಲಿ ಇವತ್ತು ಈ ವರ್ಷನೇ ಪ್ರಾರಂಭ ಮಾಡಿದ್ವಿ. ಈ ರೀತಿ ಸಿದ್ದೇಶ್ವರ ಸಂಸ್ಥೆ ಆಸ್ತಿ ಈ ಮೊದಲು ಸುಮಾರು ಎಷ್ಟಿತ್ತು ಅವಾಗ ವ್ಯಾಲ್ಯೂಯೇಷನ್ ಮಾಡುವಾಗ ಇಪ್ಪತ್ತೈದು, ಯಾವ ಅವಾಗ ಎಷ್ಟು ಒಂದು ಕೋಟಿ, ಒಂದು ಒಂದೂವರೆ ಕೋಟಿ ರೂಪಾಯಿ ಅದರ ಆಸ್ತಿ ಮೌಲ್ಯ ಇತ್ತು. ಇವತ್ತು ನಮ್ಮದು ನಾಲ್ಕುನೂರ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಆಸ್ತಿ, ಸುಮಾರು ನೂರ ಐವತ್ತು ಎಕರೆ ಜಮೀನು, ಇವತ್ತು ದೊಡ್ಡದಾದಂಥ ಗೋಶಾಲೆ. ಬಹುಶಃ ಕರ್ನಾಟಕದಲ್ಲಿ ಯಾವುದೇ ಮಠಾಧೀಶರು ಇಲ್ಲ, ಯಾವ ಸಂಸ್ಥೆಗಳಿಲ್ಲ. ಸುಮಾರು ಒಂದೂವರೆ ಸಾವಿರ ಆಕಳುಗಳು, ಅದರ ಉತ್ಪನ್ನಗಳು ಎಲ್ಲನೂ ಸಿದ್ದೇಶ್ವರ ಸಂಸ್ಥೆ ಒಂದು ಧಾರ್ಮಿಕ ಸಂಸ್ಥೆ ಜೊತೆಗೆ ಎಲ್ಲ ಕ್ಷೇತ್ರದಲ್ಲಿಯೂ ಇವತ್ತು ನಮ್ಮ ಸಂಸ್ಥೆ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ವಿಶೇಷವಾಗಿ ನಾವು ಮೊನ್ನೆ ನಮ್ಮ ಪೂಜ್ಯ ಕೊಪ್ಪಳದ ಗವಿಸಿದ್ಧ ಮಹಾಸ್ವಾಮಿಗಳು ಮತ್ತು ನಮ್ಮ ಮೂರು ಸಾವಿರ ಮಠ ಸ್ವಾಮಿಗಳ ಬಂದು ಅವರ ಪವಿತ್ರ ಹಸ್ತಗಳಿಂದ ಇದನ್ನು ಪ್ರಾರಂಭ ಮಾಡಿದ್ದು ಅನ್ನದಾಸೋಹ. ಇಲ್ಲಿ ಕೆಳಗಡೆ ಸುಮಾರು ದಿನ ಒಂದು ಐದಾರು ನೂರು ಜನ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ಅಷ್ಟೇ ಅಲ್ಲ, ಇದೇನು ನಾವು ಕಟ್ಟಿದ್ದೀವಿ ಕಟ್ಟಡ ಸುಮಾರು ಹದಿನೈದು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿ ಕಟ್ಟಿದ್ದೀವಿ. ಇನ್ನೊಂದು ವಿಶೇಷ ಏನಂದ್ರೆ, ದಿನಾನು ಅನ್ನದಾಸೋಹ ನಾವು ಮಧ್ಯಾಹ್ನದಲ್ಲಿ ಯಾರೇ ಯಾತ್ರಿಕರಿಗೆ, ಅದ್ರ ಜೊತೆಗೆ ಎಷ್ಟೋ ಮಂದಿ ಬಿಜಾಪುರ ನಗರದಲ್ಲೇ ಮನೆ ಇದ್ದರೂ ತಂದೆ ಇದು ಮಕ್ಕಳಿದ್ರು ಕೆಲವು ಮಂದಿ ಸರಿಯಾಗಿ ನೋಡ್ಕೊಳ್ಳಾರ್ದಕ್ಕೆ ಅನೇಕರು ಪಾಪ ಬಂದು ಇಲ್ಲೇ ಪ್ರಸಾದ ತಗೊಂಡು ಅವ್ರೂ ಸಂಖ್ಯೆ ನೂರು ನೂರೈವತ್ತು ಇದೆ. ನಮ್ಮ ನಗರದಲ್ಲಿ ಅನೇಕರು ಪಾಪ ಎಲ್ಲರೂ ಬರ್ತಾರೆ. ಒಳ್ಳೆ ಒಳ್ಳೆಯ ವ್ಯವಸ್ಥೆ ಇದ್ದವ್ರೆ, ಅನುಕೂಲಿಸ್ತ ಕುಟುಂಬದವ್ರೆ. ಆ ದುರ್ದೈವ ಅಂದ್ರೆ ಈಗ ಮಕ್ಕಳು ಸರಿಯಾಗಿ ನೋಡ್ಲಾರ್ದಕ್ಕೂ ಪಾಪ ಖುಷಿ ಪಡ್ತಾರೆ. ನಾವೆಲ್ಲ ಆಡಳಿತ ಮಂಡಳಿಯವ್ರು ಹೇಳ್ತಿರ್ತಾರೆ, ಇಲ್ಲ ಭಾಳ ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಭಾಳ ಕ ಮನೆಯಲ್ಲಿ ಸರಿಯಾಗಿ ನಮ್ಗೆ ನೋಡ್ಕೊಳ್ಳಾರ್ದಕ್ಕೆ ಅನ್ನೋಂಥದ್ದು ಇದು ವಾಸ್ತವಿಕವಾದ ಸಂ ಸತ್ಯ ಸಂಗತಿ. ಅದ್ರ ಜೊತೆಗೆ ಇವತ್ತು ಸಾಕಷ್ಟು ಜನ ಇವತ್ತು ವಿಜಯಪುರದ ಇವೇನು ಪ್ರವಾಸಿ ಯುವಕರು, ಇದೇ ನಮ್ಮ ವಿದ್ಯಾರ್ಥಿಗಳು ಬರ್ತಾರೆ, ನಮ್ಮ ಹೆಣ್ಮಕ್ಳು ಬರ್ತಾರೆ. ಅವ್ರಿಗೆ ಬಂದಾಗ ಎಲ್ಲಿ ಇರಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ಯಾಕಂದರೆ ಎಲ್ಲ ಬಡ ಶಿಕ್ಷಣ ಸಂಸ್ಥೆಗಳು, ಕ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಪ್ರವಾಸ ಕಾರ್ಯಕ್ರಮ ಇರ್ತವೆ, ಅವ್ರಿಗೆ ಇರಲಿಕ್ಕೆ ಎಲ್ಲೂ ಉಚಿತವಾದಂಥದ್ದು ಒಂದು ಒಳ್ಳೆಯ ಕೆಲಸ ಇದು ಇರಲಿಲ್ಲ. ನಾವು ಮ್ಯಾಗ ಐದನೇ ಫ್ಲೋರ್ನಲ್ಲಿ ಇವತ್ತು ಯಾವುದೇ ಹಳ್ಳಿ, ಯಾವುದೇ ಕರ್ನಾಟಕ, ಮಹಾರಾಷ್ಟ್ರ ಯಾವುದೇ ಕಡೆಯಿಂದ ಮಕ್ಕಳು ಬಂದರೆ ಮ್ಯಾಲೆ ಇರಲಿಕ್ಕೂ ನಾವು ವ್ಯವಸ್ಥೆ ಮಾಡಿದ್ವಿ. ಸುಮಾರು ಒಂದು ನಾಲ್ಕೈದು ನೂರು, ಒಂದು ಐದುನೂರು ಮಕ್ಕಳು ನಮ್ಮಲ್ಲಿ ಇರ್ಬೋದು. ರಾತ್ರಿ ಬಂದರೆ ಅವರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ. ಮುಂಜಾನೆ ಹೋಗೋ ಮುಂದೆ ಸ್ನಾನ ಮಾಡಿ ಏನೋ ಉಪ್ಪಿಟ್ಟು ಯಾವುದೋ ಒಂದು ಚಹಾನೋ ಕೊಟ್ಟು ಅವ್ರನ್ನೂ ನಾವು ವ್ಯವಸ್ಥೆ ಮಾಡಬೇಕು. ಇದು ಭಾಳ ಅವಶ್ಯಕತೆ ಇತ್ತು ವಿಜಯಪುರ ನಗರದಲ್ಲಿ. ಮತ್ತು ನಮ್ಮ ಗೋಶಾಲೆಯಲ್ಲೂ ಸಹಿತ ಯಾರೇ ಪಾದಯಾತ್ರೆಗಳು ಮತ್ತು ಮಂತ್ರಾಲಯಕ್ಕೆ ಹೋಗೋರು ಬರ್ತಾರೆ, ನಮ್ಮ ಜೈನ ಮುನಿಗಳು ಬರ್ತಾರೆ, ಮತ್ತು ಅನೇಕ ಈ ಘತ್ತರಗಿ ಬಾಗಮ್ಗೆ ಹೋಗೋರು ಬರ್ತಾರೆ, ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗೋರು ಬರ್ತಾರೆ. ಎಲ್ಲ ಪಾದಯಾತ್ರೆಗಳು ಹಾಂ ಹಾಂ ಅಯ್ಯಪ್ಪ ಸ್ವಾಮಿಗಳು ಯಾರು ಬಂದ್ರೂ ಸಹ ಅಲ್ಲಿಯೂ ಸುಮಾರು ಒಂದು ಸಾವಿರ ಜನರು ಇರಲಿಕ್ಕೆ ಹಾಸ್ಟೆಲ್ ಕಟ್ಟಿದ್ವಿ. ನಮ್ಮ ಸಿದ್ಧಶ್ರೀ ಅತಿಥಿ ಗೃಹ ಕಟ್ಟಿದ್ದೀವಿ. ರಾತ್ರಿಯಲ್ಲಿ ಇರಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಯಾವಾಗಲೇ ಯಾವುದೇ ನಮ್ಮ ಗೋಶಾಲೆ ನೋಡಲಿಕ್ಕೆ ಜನ ಬಂದರೆ ಅವ್ರಿಗೆ ಮಧ್ಯಾಹ್ನ ಊಟ, ರಾತ್ರಿ ಊಟ, ಅಂದರೆ ಅನ್ನದಾಸೋಹ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಒಂದು ವರ್ಷದಿಂದ ಒಂದು ವರ್ಷ ಆಯ್ತೇನ್ರಿ, ಐದು ಆಗಿ ಇದು ಇದು ಅನ್ನದ.
ಒಂದು ಆರು ತಿಂಗಳಾಯ್ತು. ಇದಕ್ಕೆ ಸಾಕಷ್ಟು ಜನ ಭಕ್ತರು ಹುಟ್ಟಹಬ್ಬ ಆಚರಿಸೋರು ಒಂದು ಐದು ಸಾವಿರದ ಒಂದು ರೂಪಾಯಿ ಕೊಡ್ತಾರಲ್ರಿ, ಹ್ಞೂ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಾರೆ. ಅವ್ರು ಊಟ ಪಾಪ ಇಲ್ಲೆಲ್ಲ ಬರೋ ಜನರಿಗೆ ನಿರ್ಗತಿಕರಿಗೂ ಊಟ ಮಾಡ್ಸಂಗಾಯ್ತು. ಅವರು ಗೋಶಾಲೆಯಲ್ಲೂ ಬಂದು ಇವತ್ತು ಅವರು ತಮಗೇನು ಸಾಧ್ಯ ಆದಷ್ಟು ಕಾಣಿಕೆ ದೇಣಿಗೆ ಕೊಟ್ಟರು. ಅಂದ್ರೆ ಸಿದ್ದೇಶ್ವರ ಸಂಸ್ಥೆ ಬರೇ ಕೆಲವು ಮಂದಿ ತಲೆಯಾಗಿತ್ತು, ಇದು ಒಂದು ಕಮರ್ಷಿಯಲ್ಲು, ಇವ್ರು ರೊಕ್ಕ ತೊಗೊಂಡು ಏನು ಮಾಡ್ತಾರೆ, ಬರೀ ಊರದ ಕತೆ ಹೇಳುವಂಥ ಕೊಡೋರೆ ಐದು ರೂಪಾಯಿ ಬಟ್ಟಿ ಕೊಡ್ತಿದ್ರು ಅವ್ರು. ಅದು ಐದು ರೂಪಾಯಿ ಬಟ್ಟಿ ಅಂಥದಂದ್ರೆ ಅದಕ್ಕೆ ಬ್ಯಾಂಡೇಜ್ ಇದು ಹಚ್ಚಿತ್ತು, ಹರಕ ಹರಿದಿತ್ತು, ನಡ್ಬಾರ್ದು ಪ್ಲಾಸ್ಟಿಕ್ ಹಚ್ಚದ. ಅವನೇ ಭಾಳ ಕಾಯಿ ಕಾಯ್ದೆ ಕೇಳ್ತಿದ್ದ, ನೂರು ಕೊಟ್ಟವ ಸಾವಿರ ಕೊಟ್ಟವ ಏನು ಮಾತಾಡ್ತಿದ್ದಿಲ್ಲ. ಐದು ರೂಪಾಯಿ ಎರಡು ರೂಪಾಯಿ ಅವಾಗ ಎರಡು ರೂಪಾಯಿ ಕೊಡ್ತಿದ್ರು. ಕಾನೂನು ಕೇಳ್ಬೇಕು ಅವರು, ಈ ಎಲ್ಲ ರೊಕ್ಕ ಏನು ಮಾಡ್ತೀರಿ ಏನು ಮಾಡ್ತೀವಿ ಅಂತ ಜನರಿಗೆ ಒಯ್ಕೊಡ್ಲಾಕೈತಿ. ನಮ್ದೇನು ಯಾರು ಯಾರು ಡೈರೆಕ್ಟರ್ಗಳು ಏನು ಕಮಿಷನ್ ಹೊಡಿದಿಲ್ಲ, ಕೇಳೋದಿಲ್ಲ. ಅದಕ್ಕೆ ನಾನು ಯಾಕೆ ಹೇಳ್ತೀನಿ ಅಂದರೆ ಮಾಧ್ಯಮದವ್ರಿಗೆ ಇದು ಎಲ್ಲನೂ ಕಲ್ಪನೆ ಇರಲಿ. ಅನೇಕ ಸಲ ಇಲ್ಲಿ ನಿಮಗೂ ಯಾರು ಫೋನ್ ಮಾಡ್ತಾರೆ, ನಮ್ಮ ಊರಿನಿಂದ ಶಾಲಾ ಮಕ್ಕಳು ಬರ್ಲಾಕತ್ತಾರೆ, ನಿಮ್ಮಲ್ಲಿ ಎಲ್ಲಿ ವ್ಯವಸ್ಥೆ ಐತೆ ಅಂದ್ರೆ ನಾವು ಇಲ್ಲಿ ಮೇಲೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಗೋಶಾಲೆದಾಗ ಇಲ್ಲಿ ಜನ ಹೆಚ್ಚಾತಂದ್ರೆ ಗೋಶಾಲೆದಾಗೂ ಇರ್ಬೋದು. ಇವತ್ತು ಜ್ಞಾನಯೋಗಾಶ್ರಮದ ಗುರುವಂದನ ಕಾರ್ಯಕ್ರಮ ಆಗ್ತದೆ, ಅವಾಗಲೂ ನಾವು ಇರ್ಲಿಕ್ಕೆ ಅಂದ್ರೆ ಈ ಕಟ್ಟಡ ಕಟ್ಟಿದ ಉದ್ದೇಶ ನೂರಕ್ಕೆ ನೂರು ಸಾರ್ವಜನಿಕ ಉದ್ದೇಶ. ಇವತ್ತು ಕಲ್ಯಾಣ ಮಂಟಪನೂ ಇದೆ, ಅಲ್ಲಿಂದ ಎಲ್ಲ ದಾನಿಗಳು ಫೋಟೋ ಹಾಕಿದ್ದೀವಿ. ಇಲ್ಲೆಲ್ಲ ಇವರೆಲ್ಲ ಒಂದು ಲಕ್ಷ ಒಂದು ಸಾವಿರ ಎರಡು ಲಕ್ಷ ಕೊಟ್ಟು ಹೋಗ್ತಾರೆ, ಎಲ್ಲ ಅವ್ರ ತಂದೆ ತಾಯಿಗಳದ್ದು ಒಂದು ಸ್ಮರಣೆ ಇರಲಿ ಅಂತೇಳಿ ಇವತ್ತು ಅದನ್ನು ನಾವು ಇಲ್ಲಿ ಮಾಡಿದ್ದೀವಿ. ಇದಕ್ಕೆ ಸುಮಾರು ಅದರಿಂದ ಒಂದು ಎರಡು ಕೋಟಿ ರೂಪಾಯಿ ಇದಕ್ಕೆ ನಮ್ಗೆ ಸಂಗ್ರಹ ಆಗಿದೆ. ಸ್ಥಳ ಕಾಂಪ್ಲೆಕ್ಸ್ ಮಾಡಿದ್ದೀವಿ, ಅದರಿಂದ ಒಂದು ಎರಡು ಕೋಟಿ ಒಂದೂವರೆ ಕೋಟಿ ಮಾಡಿ ಕಟ್ಟಡ ಮಾಡಿದ್ದೀವಿ. ಇದರೆಲ್ಲ ಉಪಯೋಗ ಬಿಜಾಪುರಕ್ಕೆ ಬರೋ ಜನ ಬಿಜಾಪುರಕ್ಕೆ ಬಂದರೆ ಸಿದ್ದೇಶ್ವರ ಸಂಸ್ಥೆಯೊಳಗೆ ನಮ್ಗೆ ಇರ್ತಿ ಇರ್ಲಿಕ್ಕೆ ಅನುಕೂಲ ಐತಪ್ಪ ಅನ್ನೋಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ನೀವು ಸಹ ಈ ಜಾತ್ರೆಯಲ್ಲಿ ಎಲ್ಲರೂ ಸಹಕಾರ ಕೊಡಬೇಕು. ಮುಂದಿನ ದಿವಸಗಳಲ್ಲಿ ಈಗೇನು ಮತ್ತು ಕಾರ್ಯಕ್ರಮ ಬಂದಾಗಿದೆ, ಲಕ್ಷಾಂತರ ಜನ ಸೇರ್ತಿದ್ರು. ಆದರೆ ಸ್ಟೇಡಿಯಂದಲ್ಲಿ ಎಲ್ಲ ಹೊಸ ಹೊಸ ಕ್ರೀಡಾ ಇದು ಬಂದಿದ್ದರಿಂದ ಅಲ್ಲಿ ನಾವು ಮಾಡಲಿಕ್ಕೆ ಆಗಲಾರ್ದಕ್ಕೆ ಸುಮ್ಮನೆ ಇಲ್ಲಿ ನಮ್ಮ ಕೋರಿ ಚೌಕಿನಲ್ಲಿ ಸಾಂಸ್ಕೃತಿಕ ಮಾಡ್ತಾಯಿದ್ವಿ. ಮುಂದಿನ ದಿವಸಗಳಲ್ಲಿ ಎಲ್ಲಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ಮತ್ತು ಅದರ ಒಂದೇನು ಮೆರುಗಿದೆ, ಸುಮಾರು ಎರಡು ಲಕ್ಷ ಜನ ಯಾವುದೇ ಗಾಡಿ ಒಳಗೆ ಕರ್ಕೊಂಡು ಬಂದು ಬಾಡಿಗೆ ಜನ ಬರಲಾರ ಸ್ವಯಂ ಪ್ರೇರಣೆ ಬರ್ತಿದ್ರು, ಪುಕ್ಷಟೆ ಬರ್ತಿದ್ರು. ಅಂಥ ಕಾರ್ಯಕ್ರಮ ಈ ನಮ್ಮ ಸ್ಟೇಡಿಯಂ ಬಂದಾಗಿದ್ದರಿಂದ ತೊಂದರೆ ಆಗಿದೆ. ದನಗಳ ಜಾತ್ರೆಯೂ ಭಾಳ ಮಂದಾಗಿದೆ. ಮತ್ತೇನು ಒಳ್ಳೆ ಕಾಲ ಯಾವಾಗ ಬರ್ತದೆ ನೋಡೋಣ. ಅದಕ್ಕೆ ನಿಮ್ಮೆಲ್ಲರ ಈ ಜಾತ್ರೆಯಲ್ಲಿ ಸಹಕಾರ ಕೊಡಿ ಅಂತ ಕೇಳ್ಕೊಂಡು ಸಿದ್ದೇಶ್ವರ ಸಂಸ್ಥೆ ನಮ್ಮ ಜಾತ್ರಾ ಕಮಿಟಿ ವತಿಯಿಂದ, ನಮ್ಮ ಆಡಳಿತ ಮಂಡಳಿ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ನೋಡ್ಬೇಕು ಈಗ ಅದೇ ಈಗ ಒಂದು ಬೇಡಿ ಮುಂದೊಂದು ಇಪ್ಪತ್ತೆಂಟು ಎಕರೆ ಐತಿ, ಅದು ವಕಫದ ಏನೋ ನಡೆದಿತ್ತು, ಅದನ್ನೆಲ್ಲ ಮುಗಿಸಿ ಈಗಾಗಲೇ ತಿದ್ದುಪಡಿ ಆಗೈತೆ, ಅವೆಲ್ಲ ನಾವು ವಾಪಸ್ ತಗೊಳಕತ್ತೀವಿ. ನಮ್ಗೆ ಅಲ್ಲೇ ಏನಾರು ಒಂದು ಇನ್ನೊಂದು ಸ್ಟೇಡಿಯಂ ಮಾಡ್ಬೇಕಂತ ಐತಿ. ಉಸ್ತುವಾರಿ ಮಂತ್ರಿಗಳಿಗೆ ಹೇಳಿದ್ದೀವಿ, ಆದಷ್ಟು ಬೇಗನೆ ಅದೊಂದು ಒಂದು ಹತ್ತು ಎಕರೆ ಸ್ಟೇಡಿಯಂ ಕೊಟ್ಟರೆ ಅದರಲ್ಲಿ ನಾವು ಬರೀ ಕ್ರಿಕೆಟ್ ಅದು ಇಂಥವು ಏನು ಏನು ಸೈಕ್ಲಿಂಗ್ ಗಿಕ್ಲಿಂಗ್ ನಾವು ವೆಲೋಡ್ರೋಮ್ ಅಲ್ಲಿ ಹೋಯ್ತು. ಈಗ ಇಲ್ಲಿ ಏನದ ನಾವು ಕ್ರಿಕೆಟ್ ಹಾಕಿ ಅಂತದ್ದು ಕೊಟ್ಟು ನಮ್ಮ ಮಧ್ಯ ಹಸ್ಲಕ್ಕೂ ನಮ್ಮ ಗುಡಿ ಸಮೀಪ ಆಗ್ತದೆ, ಅದು ನಾವು ಪ್ರಯತ್ನ ಮಾಡಕತ್ತೀವಿ. ದಿನ ಅವ್ರ ಕೆಲಸನೇ ಇರೋದಿಲ್ಲ, ಅವ್ರದ್ದು ಮುಂಜಾನೆ ಹೇಳನೇ ನಾಲ್ಕು ಮಂಗ್ಯಗಳು ತೊಗೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ಅದು ದಿನ ನಾವು ಉತ್ತರ ಕೊಡ್ಕೊತ ಹೋಗ್ಬೇಕಾ? ತೀವ್ರವಾಗಿ ಖಂಡಿಸಿದ್ದೇನೆ, ಉಗ್ರವಾಗಿ ಖಂಡಿಸಿದ್ದೇನೆ. ಆ ರೇಂಜ್ನಾಗ ಇಲ್ಲಿ ಈಗ ನಮ್ಮ ರೇಂಜ್ ಬೇರೆ ಐತಿ. ನೀವು ಹೊಸ ದಿಗಂತದವ್ರು ಹೆಂಗೆ ಕೇಳಿದ್ರೆ ಹೆಂಗೆ ಮಾಡೋರು? ಹೊಸ ದಿಗಂತ ಭಾಳ ಒಳ್ಳೆ ಸ್ಟ್ಯಾಂಡರ್ಡ್ ಪತ್ರಿಕೆದವ್ರು ಹಿಂಗೆ ಕೇಳಬಾರ್ದು.
ಕಳೆದ ಬಾರಿಗಿಂತ ಈ ಬಾರಿ ಕಡಿಮೆ ಆಗಿದೆ ಹಸುಗಳು. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಹೆಚ್ಚಿನ ಮಾಹಿತಿ ರೈತರಿಗೆ ಹೋಗ್ತಾ ಇಲ್ಲ, ಹಾಗಾಗಿ ಬಂದಿಲ್ಲ ಅನ್ನೋ ಒಂದು ಇದು.
ಇಲ್ಲ, ಅದು ಅದು ನೋಡ್ರಿ ಈಗ ಹೆಂಗೈತಿ, ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ಎ ಪಿ ಎಮ್ ಸಿ, ನಮ್ದೇನೂ ಇಲ್ಲ. ಮೊದಲು ನಮ್ಮ ಕೈಯಾಗಿತ್ತು, ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಏನಿತ್ತು ಸಿದ್ದೇಶ್ವರ ಕಮಿಟಿ ಕೈಯಾಗಿತ್ತು. ಅದನ್ನು ನಾವೇ ಜಾತ್ರೆ ಮಾಡ್ತಿದ್ವಿ, ಅದು ಗೊಬ್ಬರ ನಾವೇ ಲೀಲಾವ್ ಮಾಡ್ತಿದ್ವಿ, ಎಲ್ಲ ನಮ್ಮ ಕೈಯಾಗಿತ್ತು. ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬಂದಾಗ ಸಂಪೂರ್ಣವಾಗಿ ಸರ್ಕಾರ ಅದನ್ನು ತಗೋತು. ಮೊದಲು ಇಲ್ಲಿ ಏನು ಬೇಡಿ ಕ್ಯಾಂಪಸ್ ಐತಲ್ಲ, ಅಲ್ಲಿ ಜಾತ್ರೆ ಆಗ್ತಿತ್ತು. ಅಲ್ಲಿ ಏನು ಈಗೇನು ಬಿ ಮೆಡಿಕಲ್ ಕಾಲೇಜ್ ಕಟ್ಟ್ಯಾರಲ್ಲ, ಇದು ಎಲ್ಲ ಹಾಸ್ಪಿಟ್ಲ್, ಅಲ್ಲಿ ದನದ ಜಾತ್ರೆ ಆಗ್ತಿತ್ತು. ಅಲ್ಲಿ ಸಾಲಾರ್ದಕ್ಕೆ ಏನಾಯ್ತು, ಈಗ ನಾವು ತೊರವಿಗೆ ನೂರು ಎಕರೆ ಕೊಟ್ಟು. ಹೀಗಾಗಿ ಈಗೇನಾಗಿದೆ, ಜಾನುವಾರುಗಳ ಸಂಖ್ಯೆನೇ ಕಡಿಮೆ ಆಗೈತಿ. ಮೊದಲನೇಟು ಬರೋದಿಲ್ಲ. ನಾ ಮೊನ್ನೆ ಹೋದ ವರ್ಷ ನೋಡಿ ನನ್ಗೆ ಭಾಳ ಕೆಟ್ಟ ಅನ್ಸಿತ್ತಂದ್ರೆ, ರೈತರು ಈ ಕಡಿಮೆ ಸಂಬಂಧ ಆಕಳನೂ ಸಹಿತ ಸಾಕಲಾರ್ದಂಗೆ ಆಗ್ಬಿಟ್ಟಾರ. ನಿಮ್ಗೆ ಇನ್ನೂ ಕೆಟ್ಟ ಹೇಳ್ಬೇಕಂದ್ರೆ, ನಮ್ಮ ಗೋಶಾಲೆದಾಗ ಪಾಪ ಪೊಲೀಸ್ ಇಲಾಖೆದವರು ಆಕಳುಗಳು ಅಕ್ರಮವಾಗಿ ಸಾಗಾಟ ಮಾಡೋರು ಹಿಡಿದು ತಂದಿರ್ತಾರಲ್ಲ, ಗಬ್ಬ ಇರ್ತಾವ ಆಕಳ. ಕನಿಷ್ಠ ಒಂದೊಂದು ತಿಂಗಳು ಇದು ಒಂದೊಂದು ಲಕ್ಷ ರೂಪಾಯಿ ಕಿಮ್ಮತ್ತಿನ ಆಕಳ ನಮ್ಮಲ್ಲಿ. ಇವತ್ತು ಪೊಲೀಸ್ ಇಲಾಖೆದವ್ರು ನಾನು ಧನ್ಯವಾದ ಹೇಳ್ಬೇಕು, ಅಂತಿಂತ ಬಂಗಾರ ಅಂತ ಆಕಳ. ರೈತರು ಏ ಎದಕ್ಕೆ ಚಪ್ಪಾಳೆ ಹೊಡಿತೀರಿ, ತುಂಬ ಹೊಡಿದ ರೈತರು ಅಂಥದನ್ನು ಕೊಡ್ಲಕತ್ತಾರ, ಇದು ದುರಂತ. ಮತ್ತು ಇನ್ನೂ ಕೆಟ್ಟ ಹೇಳ್ಬೇಕಂದ್ರ ಕೆಲವೊಂದು ಮಂದಿ ಬುದ್ಧಿ ಹೆಂಗೈತಂದ್ರ, ಒಂದು ಹಳ್ಳಿ ಹೆಸರು ಹೇಳುದಿಲ್ಲ, ಭಾರಿ ಆಕಳದ್ದು ಎರಡು, ಅವರು ಅದನ್ನ ಕಟ್ಗರಿಗೆ ಮಾರಿ ಪಣ್ ವಿಠೋಬ ಗುಡಿ ಕಟ್ಟವ್ರತ್ತ.
ಇಂಥ ಪುಣ್ಯಾತ್ಮರು ಉದಾರ ಅದನ್ನ ಕಟಗುರಿ ಕೊಡೋದು ಆಕಳ, ಅದು ರೊಕ್ಕ ಏನೋ ಒಂದು ಲಕ್ಷ ದೀಡ್ ಲಕ್ಷ ಬಂದೇ ಬರ್ತದೆ. ಚಲೋ ಆಕಳು ಮನಗಂಡ ಆಕಳಿದ್ದು. ಅವಾಗ ಅಲ್ಲಿ ಸ್ವಾಮಿಗಳು ನಮ್ಮಲ್ಲಿ ತಂದುಬಿಟ್ರು. ಯಾರಂದ್ರೆ ನಮ್ಮ ಸಿರ್ಸ್ಯಾಡ ಸ್ವಾಮಿಗಳು ಇಲ್ಲೇ. ಅಂದ್ರೆ ಹಿಂಗೆ ಕೆಲವೊಂದು ಸ ನಮ್ಮ ಸಂಸ್ಕಾರನೂ ಇದನ್ನ ವ್ಯವಸ್ಥೆ ಒಳಗೆ ಇದಾಗಲಕತ್ತ. ಆದ್ರೆ ಈಗ ನಾವೇನು ಗೋಶಾಲೆ ಮಾಡಿದ್ದೀವಿ, ನಾವು ಯಾರೇ ಎತ್ತುಗಳು ನಮ್ಮಲ್ಲಿ ಎಷ್ಟೋ ಹೋರಿಗಳು ಬರ್ತಾವೆ, ತಯಾರಾಗ್ತಾವೆ, ನಾವು ಉಚಿತವಾಗಿ ರೈತರಿಗೆ ಕೊಡ್ತೀವಿ. ಅದನ್ನ ಎರಡು ದಿವ್ಸ ದುಡ್ಸೋರ್ತಿ ದುಡ್ಸೋರಿ, ವಯಸ್ಸಾಯ್ತಂದ್ರೆ ಮತ್ತೆ ನಮ್ಮಲ್ಲಿ ತಂದು ಬಿಡ್ರಿ, ಕಟಗರಿ ಕೊಡಬೇಡ್ರಿ. ಈಗ ಅದನ್ನು ಗೋ ಉತ್ಪನ್ನ ಮಾಡ್ಲಕತ್ತೀವಿ. ಇವತ್ತು ವಿಭೂತಿ, ಕುಂಕುಮ, ಗೋ ಅರ್ಕ, ತುಪ್ಪ ಮೂರು ಸಾವಿರ ರೂಪಾಯಿ ಕಿಲೋ ಮಾರ್ಲಕತ್ತೀವಿ.
ಅದು ಔಟ್ಲೆಟ್ ಎಲ್ಲಿ?
ಔಟ್ಲೆಟ್ ಇಲ್ಲೇ ಗುಡಿ ಮುಂದೆ ಐತಲ್ಲ.
ಅದೇ ಬೇರೆ ಕಡೆ ಎಲ್ಲ.
ಏ ಅಣ್ಣ, ನಾವನ್ನ ಟಾಟಾ ಬಿರ್ಲಾ ಏನು ನಾವು ಸುಮ್ಮ ಸಣ್ಣವ್ರು. ಇಲ್ಲ, ನಮ್ಮ ಹೈಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ನಾಗ ಐತಿ, ಅಲ್ಲಿನೂ ಸಿಗ್ತತಿ. ಗೋನಂದ ಜಾತ ನೋಡ್ರಿ, ಒಂದು ಆಕಳ ಎಷ್ಟು ಮಹತ್ವ ಐತಂದ್ರ ನಮ್ಗದ್ರ ಮಹತ್ವನೇ ಗೊತ್ತಿಲ್ಲ. ಇವತ್ತು ನಮ್ಮ ಕನೇರಿ ಮಠ ಸ್ವಾಮಿಗಳು ಒಂದು ಪ್ರಯೋಗ ಮಾಡ್ಯಾರ. ಒಂದು ಆಕಳ ಸತ್ತಂದ್ರ ಅದಕ್ಕೊಂದು ಹೌದು ಹೌದು ಮಾಡಿ ನಾವು ಹಿಂಗೆ ಟ್ಯಾಕಿ ಅದ್ರ ಒಯ್ದಂದ್ರೆ ಹಾಕ್ತೀವಿ, ಅದ್ರ ತೂಕದಟ್ಟೆ ಹೆಂಡಿ ಹಾಕ್ತೀವಿ, ಅದ್ರ ತೂಕದಟ್ಟೆ ಮಜ್ಜಿಗೆ ಹಾಕ್ತೀವಿ, ಅದ್ರ ತೂಕದಟ್ಟೆ ಗೋಮೂತ್ರ ಹಾಕ್ತೀವಿ, ಆ ಪಪ್ಪಾಯಿ ಬೆಲ್ಲ ಏನೇನು ಹಾಕಿ ಮುಚ್ಚಿಬಿಡ್ತೀವಿ. ಆರು ತಿಂಗಳು ನಾವು ಮುಚ್ಚಿಬಿಟ್ಟಿವಿ ಅಂದ್ರೆ ಅದೆಲ್ಲ ಸೋರ್ತದೆ. ಒಂದು ಕಡೆ ಇದು ಬಿಟ್ಟಿರ್ತೀವಿ, ಆ ರಸ ತಗೋತೀವಿ, ಅದನ್ನು ಸೋಸಿ ಪ್ಯಾಕ್ ಮಾಡ್ತೀವಿ. ಅದು ಆರು ತಿಂಗಳ ನಂತರ ನೀವು ತೆಗೆದು ನೋಡಿದ್ರೆ ಈ ಎರಡು ಕೋಡ ತಳಗಿನ ಕುರ ಬಿಟ್ಟರೆ ನಿಮ್ಗೆ ಎಲ್ಲಾನು ಕರಗಿ ಒಂದು ಗಿಡ ಹತ್ತು ಕಾಯಿ ಬಿಡ್ತಿದ್ರೆ ನಲ್ವತ್ತರಿಂದ ಐವತ್ತು ಕಾಯಿ ಬಿಡ್ತದೆ. ಅದನ್ನು ನಂದು ಗೋನಂದ ಜಲ ಅಂತೇಳಿ ಅದರ ಲೀಟ್ರು ಒಂದು ಲೀಟ್ರಿಗೆ ಎರಡುನೂರ ಐವತ್ತು ರೂಪಾಯಿ ಲೀಟ್ರ್ ಹೋಗ್ತದೆ. ಒಂದು ಆಕಳ ಕನಿಷ್ಠ ಸತ್ತಾಗೂ ಸಹಿತ ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ಟು ಹೋಗ್ತದೆ. ಕಾಮಧೇನು ಕಲ್ಪವೃಕ್ಷ ಅಂದಿದ್ದು ಇದಕ್ಕೆ. ಅದು ನಮ್ಗೆ ಗುರ್ತಿರ್ಲಿಲ್ಲ. ಇವತ್ತು ನಾವೆಲ್ಲ ನಮ್ಮಲ್ಲಿ ಎಷ್ಟು ವಯಸ್ಸಾಗಿದ್ವು ಅಥವಾ ಆಕಳುಗಳು ನಾವೆಲ್ಲ ಟಾಕಿ ಕಟ್ಟಿಬಿಟ್ಟಿವಿ. ಎಲ್ಲ ಟಾಕಿ ಒಳಗೆ ಇವತ್ತು ಅದನ್ನು ಹಾಕ್ತೀವಿ. ಹಂಗೆ ಅದಕ್ಕೆ ಯಾವಾಗ ಯಾವಾಗ ಮಜ್ಜಿಗೆ ಬೇಕು, ಯಾವಾಗ ಅದಕ್ಕೆ ಹೆಂಡಿ ಹಾಕು, ಹಾಗೆ ಹಾಕೋತ ಹಾಕೋತಿರ್ತೀವಿ. ಅದು ಹಾಗೆ ತಳಗೆ ಸುರ್ಕೋತಿರ್ತದೆ. ಅಂದ್ರೆ ಆಕಳದಲ್ಲಿ ಮತ್ತು ಅದನ್ನು ಬಿಟ್ಟರೆ ಅದಕ್ಕೇನು ಯೂರಿಯಾ ಡಿ ಎ ಪಿ ಏನೂ ಬೇಕಾಗಿಲ್ಲ ಹೊಲಕ್ಕೆ. ಇಷ್ಟಿಷ್ಟೇ ಒಂದು ಒಂದು ಗಿಡಕ್ಕೆ ಒಂದು ನೂರು ಎಮ್ ಎಲ್ ಎರಡು ನೂರು ಎಮ್ ಎಲ್ ಅಟ್ಟೆ ಹಾಕಿದ್ರು ಸಹಿತ ನಮ್ಮಲ್ಲಿ ಹೋದ ಸಲ ಮಾವಿನಕಾಯಿ ಸಿಕ್ಕಾಪಟ್ಟೆ ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು ಅರವ ಐವತ್ತು ಸಾವಿರ ಮಾವಿನಕಾಯಿ ಆಗಿತ್ತು.
ಐವತ್ತು ಸಾವಿರ.
ನಾವು ಹಾಕಿದ್ದು ಯಾವ ಡಿ ಎ ಪಿ ಇಲ್ಲ, ಯೂರಿಯಾ ಇಲ್ಲ, ಬರೀ ಎಲ್ಲ ಇಲಾಖೆದವ್ರಿಗೂ ಮಾವಿನ ಹಣ್ಣು ಕೊಟ್ಟಿವಿ ನಾವು ಈ ಸಲ, ಹೋದ ಸಲ ಅಷ್ಟು ಮಾವಿನಕಾಯಿ ಆಗಿತ್ತು. ಅದಕ್ಕೆ ರೈತರಿಗೆ ತರಬೇತಿನೂ ನಡೆದದೆ ನಮ್ಮ ಗೋಶಾಲೆ. ಸಾಕಷ್ಟು ರೈತರು ಇವತ್ತು ಒಂದು ಆಕಳ ಇದ್ರೆ ಏನಾಗ್ತೈತೆ ಅನ್ನೋದು ಕರ್ನಾಟಕದಲ್ಲಿ ಯಾರೂ ಇದನ್ನು ಪ್ರಯೋಗ ಮಾಡಿಲ್ಲ, ಇದು ಸಿದ್ದೇಶ್ವರ ಸಂಸ್ಥೆ ಮಾಡಿದೆ. ಈ ರೀತಿ ಸಾಮಾಜಿಕವಾಗಿ ಸಿದ್ದೇಶ್ವರ ಸಂಸ್ಥೆ ಒಳ್ಳೆ ಕೆಲಸ ಮಾಡ್ತಾ ಇದೆ.
ಸರ್, ಬಿ ಎಲ್ ಡಿ ಮುಂದಲ್ಲಿ ಸದ್ಯಕ್ಕೆ.
ಹಾಂ, ಈಗ ಅದನ್ನೇ ನಾವು ಕೇಳಿದ್ರೆ ಕಂದಕ ಏನೈತಲ್ರಿ, ಅದನ್ನೇ ನಾವು ಅಲ್ಲೊಂದು ಸ್ಟೇಡಿಯಂ ಮಾಡಬೇಕು. ಮಾಡಿ ಅದನ್ನು ನಮಗೆ ಜಾತ್ರೆಗೊಮ್ಮೆ ಏನೋ ಹದಿನೈದನೇ ತಾರೀಕಿಗೆ ನಾವು ಮದ್ದು ಹಾರಿಸೋ ಕಾರ್ಯಕ್ರಮ ಇರ್ತದೆ, ಅವತ್ತು ನಾವು ಮದ್ದು ಹಾರಿಸುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ಹೇಳಿದ್ದೀವಿ. ನಮ್ಮ ಸರ್ಕಾರ ಇದ್ದಾಗ ವಕಫ್ ಇತ್ತು, ಅದು ವಕಫ್ ಇದ್ದಾಗ ಏನೋ ಮಾಡ್ಲಿಕ್ಕೆ ಬರಲಿಲ್ಲ. ಈಗ ಹೆಚ್ಚು ಕಡಿಮೆ ಈಗ ಈ ಹೊಸ ಕೇಂದ್ರ ಸರ್ಕಾರದ ತಿದ್ದುಪಡಿ ಆದ್ಮ್ಯಾಗ ಎಲ್ಲ ವಕಫದ್ದು ಬೋಗಸ್ ಏನು ಇರಿಸಿದ್ರು ಇವು ಅವೆಲ್ಲನೂ ಈಗ ಈಗ ನೋಡ್ರಿ, ಅಲ್ಲಿ ನಮ್ಗೆ ಎಂಟುನೂರ ಹನ್ನೊಂದು ಸರ್ವೆ ನಂಬರ್ ಸುಮಾರು ನೂರು ಎಕರೆ ಇತ್ತು ದರ್ಗಾದಲ್ಲಿ, ಈಗ ಅದು ಖುಲ್ಲಾ ಆಯ್ತು. ಈಗ ನಿನ್ನೆನೆ ನಮ್ಮ K S R T C M D ಅವ್ರಿಗೆ ಹೇಳಿದೆ, ನಿನ್ನೆ ಒಂದು ಐದು ಎಕರೆ ನೀವು ತೊಗೊಂಡು ಅಲ್ಲಿ ಡಿಪೋ ಮಾಡಿರಿ, ಆ ಕಡೆ ನಾವು ಊರು ಬೆಳಿತೈತಿ. ಇವತ್ತು ಎಂ ಬಿ ಪಾಟೀಲ್ರು ಮೈಸೂರು ಸ್ಯಾಂಡಲ್ ಸೋಪದೊಂದು ಫ್ಯಾಕ್ಟ್ರಿ ಹಾಕ್ಲಕತ್ತಾರಲ್ಲ ಇಟಂಗಿ ಅವ್ರ ಕ್ಷೇತ್ರದಾಗ, ಅಂದ್ರೆ ಆ ಏರಿಯಾನು ಡೆವಲಪ್ ಆಗ್ಲಿಕ್ಕೆ ಅದು ನೂರು ಎಕರೆದಾಗ ಒಂದು ಹದಿನೈದು ಇಪ್ಪತ್ತು ಎಕರೆ ಎಲ್ಲ ಬಡವ್ರು ಮನೆ ಮಾಡ್ಕೊಂಡ್ರೆ ಅದನ್ನು ಬಿಟ್ಟರೆ ಒಂದು ಐವತ್ತು ಅರವತ್ತು ಎಕರೆ ನಮ್ಮ ಬಿಜಾಪುರದ ಅಭಿವೃದ್ಧಿಗೆ ಸಿಗ್ತದೆ. ಈ ರೀತಿ ಕೆಲವೊಂದು ಕಾನೂನು ತೊಡಕಿದ್ದು ಈಗ ಅದು ಅದನ್ನು ಪ್ರಯತ್ನ ಮಾಡಾಕತ್ತೀವಿ. ಅದು ಸ್ಟೇಡಿಯಂ ಆಯ್ತು ಅಂದ್ರೆ ಮತ್ತೆ ಮೊದಲಿನ ವೈಭವ ನಮ್ಮ ಸಂಕ್ರಮಣ ಜಾತ್ರೆಗೆ ಬರ್ತದೆ. Okay sir.
ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇದೆ.